ನಮಸ್ತೆ ಸ್ನೇಹಿತರೆ, ನೋಡಿ ಬೆಳಗ್ಗೆ ಎದ್ದು ಹೊರಗಡೆ ಬಂದೆ. ವ್ಯೂ ತುಂಬಾ ಚೆನ್ನಾಗಿತ್ತು. ಮಳೆಗಾಲದಲ್ಲಿ ಸೂರ್ಯ ನೋಡೋದೇ ಅಪರೂಪ, ಆದರೆ ಇವತ್ತು ಸೂರ್ಯ ಬಂದಿದ್ದ. ನೋಡಿ ತುಂಬ ಗ್ರೀನ್ರಿ ಆಗಿತ್ತು, ನೋಡ್ಲಿಕ್ಕೆ ತುಂಬ ಸುಂದರವಾಗಿತ್ತು ಅಲ್ವಾ? ತುಂಬ ಚೆನ್ನಾಗಿದೆಲ್ಲ ಸ್ನೇಹಿತರೆ. ಇವತ್ತು ನಾನು ನಿಮಗೆ ಮಲೆನಾಡು ಭಾಗದಲ್ಲಿ ಮಾಡುವಂತಹ ಅಕ್ಕಿ ರೊಟ್ಟಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ ನಮ್ಮ ಕಿಚನಿಗೆ ಹೋಗೋಣ. ಸ್ನೇಹಿತರೆ, ಒಂದು ಪಾತ್ರೆಗೆ 2 ಲೋಟ ನೀರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅರ್ಧ ಚಮಚ ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ನೀರನ್ನ ಕುದಿಯೋಕ್ಕಿಡೋಣ. ನೋಡಿ, ನೀರು ಲೈಟಾಗಿ ಕುದಿಲಿಕ್ಕೆ ಪ್ರಾರಂಭ ಆಗಿದೆ. ನೀರು ಚೆನ್ನಾಗಿ ಕುದಿ ಬಂದಮೇಲೆ ಅಕ್ಕಿ ಹಿಟ್ಟನ್ನ ಹಾಕೋಬೇಕು. ಅಕ್ಕಿ ಹಿಟ್ಟನ್ನ ಸ್ವಲ್ಪ ತರಿ ತರಿಯಾಗಿ ರೆಡಿ ಮಾಡ್ಕೊಳ್ಬೇಕು. ನೋಡಿ, ನೀರು ಕುದೀತಾ ಇದೆ. ಈಗ ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಉಕ್ಕರಿಸ್ಕೊಳ್ಬೇಕು. ನೋಡಿ, ಗಂಟುಗಳಿಲ್ದಾಗೆ ಈ ಹದಕ್ಕೆ ನಾವು ಚೆನ್ನಾಗಿ ಉಕ್ಕರಿಸ್ಕೊಳ್ಬೇಕು. ಇದು ಸ್ವಲ್ಪ ತಣ್ಣಗಾದ ಮೇಲೆ ನಾವು ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ನೋಡಿ, ಈ ಥರ ಚೆನ್ನಾಗಿ ನಾದ್ಕೊಳ್ಬೇಕು. ಗಂಟುಗಳಿಲ್ದಾಗೆ ಚೆನ್ನಾಗಿ ನಾದೋದ್ರಿಂದ ಅಕ್ಕಿ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಇದಾದಮೇಲೆ ನಮಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ಮಾಡ್ಕೋಬೋದು, ರೊಟ್ಟಿನ ತಟ್ಕೊಳ್ಬೋದು. ನೋಡಿ, ಈಗ ತಟ್ಟೋಕ್ಕೆ ಪ್ರಾರಂಭ ಮಾಡೋಣ. ನೋಡಿ, ಈ ಥರ ನಮ್ಮ ಕಡೆ ಇದನ್ನು ಕೈ ರೊಟ್ಟಿ ಅಂತ ಹೇಳಿ ಕರಿತೀವಿ. ನಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಇದನ್ನು ತಟ್ಕೊಳ್ಬೋದು. ಈ ರೊಟ್ಟಿ ಸ್ನೇಹಿತರೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನ್ ವೆಜ್ಗಳಿಗಂತೂ ಈ ರೊಟ್ಟಿ ತುಂಬಾ ರುಚಿಯಾಗಿರುತ್ತೆ. ಹಾಗೆಯೇ ನಾವು ಕಾಳು ಪಲ್ಯ ಮಾಡಿದಾಗ ಕೂಡ ಅಷ್ಟೇ ರುಚಿಯಾಗೂ ಇರುತ್ತೆ. ನೋಡಿ, ಇಷ್ಟು ಅಗಲವಾಗಿ ತಟ್ಕೊಂಡಿದ್ದೀವಿ. ಈಗ ಒಲೆ ಮೇಲೆ ಹಂಚು ಕಾಯಕ್ಕಿಟ್ಟಿದ್ದೀನಿ. ರೊಟ್ಟಿ ಹಾಕೋಣ ಬನ್ನಿ. ನೋಡಿ, ರೊಟ್ಟಿ ಹಾಕಿದ್ದೀನಿ. ಒಂದು ಸೈಡು ಫುಲ್ ಬೆಂದ ಮೇಲೆ ಇನ್ನೊಂದು ಸೈಡನ್ನ ಬೇಯಿಸ್ಕೊಳ್ಳೋಕ್ಕೆ ಹಾಕ್ಕೊಳ್ಬೇಕು. ಇದು ಚೆನ್ನಾಗಿ ಬೆಂದ ಮೇಲೆ ತಾನಾಗೆ ತವ ಬಿಡುತ್ತೆ, ಅದು ಈಸಿಯಾಗಿ ಬಿಡತ್ತೆ. ನೋಡಿ, ಈ ಥರ ಎರಡೂ ಸೈಡು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನಮಗೆ ಇದು ಸಾಫ್ಟಾಗಿ ಬೇಕು ಅಂದರೆ ಸ್ನೇಹಿತರೆ ಸಾಫ್ಟಾಗಿಯೂ ಕೂಡ ಬೇಯಿಸ್ಕೊಳ್ಬೋದು. ನಮಗೆ ಕ್ರಿಸ್ಪಿಯಾಗಿ ಬೇಕು ಅಂದರೆ ಹಾಗೂ ಕೂಡ ಇದನ್ನು ಬೇಯಿಸ್ಕೊಳ್ಬೋದು. ಸ್ನೇಹಿತರೆ, ಇದು ನಮ್ಮ ಮಲೆನಾಡು ಭಾಗದಲ್ಲಿ ಮಾಡುವಂತಹ ಗರಿಗರಿಯಾದ ಅಕ್ಕಿ ರೊಟ್ಟಿ. ಸ್ನೇಹಿತರೆ, ನೀವು ಮನೆಯಲ್ಲಿ ಮಾಡ್ಕೊಳ್ಳಿ, ಹೇಗಿತ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.